ನಮಸ್ಕಾರ ವೀಕ್ಷಕರೇ, News Four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಅಣ್ಣಾಮಲೈ ಎರಡು ಸಾವಿರದ ಹನ್ನೊಂದನೇ ಬ್ಯಾಚಿನ ಅಣ್ಣ ಕರ್ನಾಟಕದ I P S ಅಧಿಕಾರಿ ಅಣ್ಣಾಮಲೈಯವರು ಕರ್ನಾಟಕದಲ್ಲಿ ಮೊದಲಿಗೆ ಕಾರ್ಕಳದಲ್ಲಿ ಅಸಿಸ್ಟೆಂಟ್ ಎಸ್ ಪಿ ಆಗಿ ವರ್ಕನ್ನು ಮಾಡ್ತಾರೆ. ನಂತರ ಅಲ್ಲಿಂದ ಬಂದವರು ಉಡುಪಿ, ದಕ್ಷಿಣ ಕನ್ನಡ, ಬೆಂಗಳೂರಿನಲ್ಲಿ ಕೆಲಸವನ್ನು ನಿರ್ವಹಿಸ್ತಾರೆ. ನಂತರ ರಾಜೀನಾಮೆಯನ್ನು ಕೊಟ್ಟು ನಾನು ಸಾವಯವ ಕೃಷಿಯನ್ನು ಮಾಡ್ತೇನೆ, ಆರ್ಗ್ಯಾನಿಕ್ ಅಗ್ರಿಕ ಆರ್ಗ್ಯಾನಿಕ್ಕಲ್ಲಿ ನಾನು ಕೃಷಿಯನ್ನು ಮಾಡ್ತೇನೆ, ಆರ್ಗ್ಯಾನಿಕ್ ಕೃಷಿಯನ್ನು ಮಾಡ್ತೇನೆ ಅಂತೇಳಿ ವಾಪಸ್ ತನ್ನ ಊರಿಗೆ ಹೋಗ್ತಾರೆ. ತನ್ನ ಊರಿಗೆ ಹೋಗಿ ಅಲ್ಲಿ ಕೃಷಿ ಕೆಲಸಗಳ ಜೊತೆ ಕುರಿ ಸಾಕಣೆ ಅದು ಇದೆಲ್ಲ ಮಾಡ್ತಿರ್ತಾರೆ. ನಂತರ ಇದ್ದವರು ಒಂದೇ ಸರಿ ಇದ್ದಿದ್ದಾಗೆ ನಾನು ರಾಜಕಾರಣವನ್ನು ಮಾಡ್ತೀನಿ ಅಂತ ಭಾರತೀಯ ಜನತಾ ಪಕ್ಷವನ್ನು ಸೇರ್ಪಡೆಗೊಳ್ತಾರೆ. ಬಟ್ ಭಾರತೀಯ ಜನತಾ ಪಕ್ಷವನ್ನು ಬಿ ಜೆ ಪಿಯನ್ನು ಸೇರಿದಾಗ ಅಣ್ಣಾಮಲೈ ಅವರಿಗೆ ರೆಡ್ ಕಾರ್ಪೆಟ್ ಹಾಕಿ welcome ಮಾಡ್ತಾರೆ ಬಿ ಜೆ ಪಿ ನಾಯಕರು. ನಾವೇ ತಮಿಳುನಾಡಲ್ಲಿ ಗೆದ್ದೇ ಬಿಟ್ವಿ ಅಣ್ಣಾಮಲೈ ಬಂದ ತಕ್ಷಣ, ಅಣ್ಣಾಮಲೈ ತಮಿಳುನಾಡಲ್ಲಿ ಬಹುತೇಕ ಗೆಲ್ಲಿಸ್ಕೊಟ್ರು ನಮಗೆ ಪಾರ್ಟಿಯನ್ನು ಅನ್ನೋ ಮಟ್ಟಕ್ಕೆ ಸಂಭ್ರಮವನ್ನು ಸಂಭ್ರಮವನ್ನು ಆಚರಿಸ್ತಾರೆ. ಆದರೆ ಅದೇನಾಗ್ತದೆ ಅಂದರೆ, ಅದೇ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಡಿ ಸಿ ಆಗಿದ್ದಂಥ, ಕರ್ನಾಟಕ ಅಂದರೆ ಅದೇ ದಕ್ಷಿಣ ಕನ್ನಡದಲ್ಲಿ ಡಿ ಸಿ ಆಗಿ ಕೆಲಸವನ್ನು ಮಾಡ್ತಿದ್ದಂಥ I A S ಅಧಿಕಾರಿ ಸೆಂಥಿಲ್ ಕುಮಾರ್ ಅವರು ಕೂಡ ರಾಜೀನಾಮೆಯನ್ನು ಕೊಟ್ಟು ಕಾಂಗ್ರೆಸ್ ಸೇರ್ಪಡೆಗೊಳ್ತಾರೆ. ಇವರು ಬಿಜೆಪಿಯನ್ನು ಸೇರ್ತಾರೆ, ಅವರು ಕಾಂಗ್ರೆಸ್ ಕಾಂಗ್ರೆಸ್ ಅನ್ನ ಸೇರ್ತಾರೆ. ಆದರೆ ಇಲ್ಲಿ ಅಣ್ಣಾಮಲೈ ಆಯ್ಕೆ ನಿಜವಾಗಲೂ ಸರಿಯಾಗಿರಲ್ಲ, ಸೆಂಥಿಲ್ ಕುಮಾರ್ ಅವರ ಆಯ್ಕೆ ಸರಿ ಇರುತ್ತೆ. ಕಾರಣ ಏನಂದ್ರೆ, ದ್ರಾವಿಡ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷ ಗೆಲ್ಲಲಿಕ್ಕೆ ಅಥವಾ ಮೇಲೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅಂಥದ್ರಲ್ಲಿ ಅಣ್ಣಾಮಲೈ ಹೋಗಿ ಇಂಡಿಪೆಂಡೆಂಟ್ ಆಗಿ ನಾನು ಬಿಜೆಪಿಯನ್ನ ಕಟ್ತೇನೆ, ಯಾರ ಇದು ಬೇಡ, ಮೈತ್ರಿಯೂ ಬೇಡ, ನಾನು ಇಂಡಿಪೆಂಡೆಂಟ್ ಆಗಿ ಬಿಜೆಪಿಯನ್ನ ಕಟ್ತೀನಿ ಅಂತ ಹೇಳಿ ಹೊರಡ್ತಾರೆ. ಈ ರೀತಿ ಹೊರಟಂತ ಅಣ್ಣಾಮಲೈ ನಿಜವಾಗ್ಲೂ ತುಂಬಾ ಶಾಕ್ ಒಳಗಾಗಿರ್ತಾರೆ. ಕಾರಣ ಏನಂದ್ರೆ, ಅವರು ಸ್ಪರ್ಧೆ ಮಾಡಿದಂಥ ಯಾವ ಕ್ಷೇತ್ರಗಳಲ್ಲೂ ಕೂಡ ಗೆಲ್ಲಲ್ಲ. ಅದು ಸ್ವತಃ ನರೇಂದ್ರ ಮೋದಿ ಅವರು ಬಂದು ಪ್ರಚಾರವನ್ನ ಮಾಡಿದ್ರು ಕೂಡ ಅಲ್ಲಿ ಬಿಜೆಪಿ ಸೋಲನ್ನ ಕಾಣುತ್ತೆ, ಬಿಜೆಪಿ ಸೋಲನ್ನ ಕಾಣುತ್ತೆ. ಜೊತೆಗೆ ಅಣ್ಣಾಮಲೈ ಅವ್ರನ್ನ ರಾಜ್ಯಾಧ್ಯಕ್ಷರಾಗಿ ನೇಮಿಸಿರುತ್ತೆ, ಅಲ್ಲಿ ರಾಜ್ಯಾಧ್ಯಕ್ಷರಾಗಿ ನೇಮಕವನ್ನ ಮಾಡಿರುತ್ತೆ. ಮುಂದಿನ ಮುಖ್ಯ ಒಂದ್ ವೇಳೆ ಅಧಿಕಾರಕ್ಕೆ ಬಂದ್ರೆ ಅಣ್ಣಾಮಲೈಯವರೇ ಮುಖ್ಯಮಂತ್ರಿ ಅಭ್ಯರ್ಥಿ ಅನ್ನೋ ರೀತಿಯಲ್ಲಿ ಅಲ್ಲಿ ಬಿಂಬಿತವಾಗಿರುತ್ತೆ. ಎಷ್ಟು ಕ್ಷೇತ್ರ ಇದೆಯೋ ಅಷ್ಟು ಕ್ಷೇತ್ರಕ್ಕೆ ಬಿಜೆಪಿ ಬಾವುಟವನ್ನ ಹಿಡಿದು ಹಳ್ಳಿ ಹಳ್ಳಿಗೆ ನುಗ್ಗಿ ಪ್ರಚಾರವನ್ನ ಮಾಡಿದವರು ಅಂದ್ರೆ ಅದು ಅಣ್ಣಾಮಲೈ. ಒಂದ್ ರೀತಿ ಬಿಜೆಪಿಗೆ ಒಂದು ಇದನ್ನೇ ತಂದ್ಕೊಟ್ಬಿಟ್ರು ತಮಿಳುನಾಡಲ್ಲಿ. ಈ ಬಾರಿ ತಮಿಳುನಾಡಲ್ಲಿ ಬಿಜೆಪಿ ಗೆದ್ದು ಬಿಡುತ್ತೆ ಅನ್ನೋ ಥರದಲ್ಲಿ ಆ ಮಾಧ್ಯಮಗಳು ಪ್ರಚಾರವನ್ನು ಕೊಡ್ತವೆ. ಆದರೆ ದುರದೃಷ್ಟ, ಯಾವ ಒಂದು ಕ್ಷೇತ್ರದಲ್ಲಿ ಬೇರೆ ಅಭ್ಯರ್ಥಿಗಳು ಗೆಲ್ಲದ್ರಲ್ಲಿ ಸ್ವತಃ ಅಣ್ಣಾಮಲೈ ಕೂಡ ಎರಡು ಚುನಾವಣೆಯನ್ನು ಸೋಲ್ತಾರೆ. ಒಂದು ಎಂ ಎಲ್ ಎ ಚುನಾವಣೆಯಲ್ಲಿ ಸೋಲ್ತಾರೆ, ನಂತರ ಎಂ ಪಿ ಚುನಾವಣೆಯಲ್ಲೂ ಕೂಡ ಅವರು ಸೋಲನ್ನ ಕಾಣಬೇಕಾಗುತ್ತೆ. ನಂತರ ಯಾವಾಗ ಅಣ್ಣಾಮಲೈ ಸೋಲ್ ಮೇಲೆ ಸೋಲ್ ಕಂಡ್ರೋ, ಜೊತೆಗೆ ಅಣ್ಣಾಮಲೈ ನೇತೃತ್ವದಲ್ಲಿ ಹೀನಾಯ ಪ್ರದರ್ಶನವನ್ನ ಕಾಣ್ತೋ ತಮಿಳುನಾಡಲ್ಲಿ ಬಿಜೆಪಿ, ಆ ಕೂಡಲೇ ಬಿಜೆಪಿಯಲ್ಲಿ ಭಿನ್ನಮತ ಭುಗಿಲೇಳುತ್ತೆ. ಅಣ್ಣಾಮಲೈನ ವಿರೋಧಿಸ್ತಾರೆ. ಅಣ್ಣಾಮಲೈಯೇ ಕಾರಣ, ಬಿಜೆಪಿ ಸೋಲಿಗೆ ಅಣ್ಣಾಮಲೈಯೇ ಕಾರಣ, ಅಣ್ಣಾಮಲೈಯವರು ದ್ರಾವಿಡರ ವಿರುದ್ಧ ಮಾತನಾಡಿದ್ರು, ಅಣ್ಣಾಮಲೈ ಅಣ್ಣದೊರೆಯವರ ವಿರುದ್ಧ ಮಾತನಾಡಿದ್ರು, ಅಣ್ಣದೊರೆಯ ವಿರುದ್ಧ ಮಾತನಾಡಿದ್ದೆ ಬಿಜೆಪಿ ಸೋಲಿಗೆ ಕಾರಣ ಆಯ್ತು, ಇಷ್ಟೊಂದು ಹೀನಾಯ ಸೋಲಿಗೆ ಕಾರಣ ಆಯ್ತು ಅನ್ನೋ ಮಾತುಗಳು ಕೇಳಿ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಜೊತೆಗೆ ಅವರ ರಾಜ್ಯಾಧ್ಯಕ್ಷ ಸ್ಥಾನವನ್ನ ವಿರೋಧಿಸಿ ಅವರಿಗೆ ಅವರನ್ನ ಮಾಡಿದ್ದನ್ನ ಅಲ್ಲಿದ್ದಂತ ಬಿಜೆಪಿಯನ್ನು ಮೊದಲಿಂದ ಬಿಜೆಪಿಯನ್ನ ಸಂಘಟನೆ ಮಾಡ್ಕೊಂಡ್ ಬಂದಿರ್ತಾರೆ. ಆ ಸಂಘಟನೆ ಮಾಡ್ಕೊಂಡ್ ಬಂದಿರ್ತಾರಲ್ಲ, ಆ ಎಲ್ಲ ನಾಯಕರುಗಳು ಕೂಡ ಅಣ್ಣಾಮಲೈ ವಿರುದ್ಧ ತಿರುಗಿ ಬೀಳ್ತಾರೆ. ಈ ಎಲ್ಲ ಘಟನೆಗಳು ನಡೀತಾ ಇರ್ಬೇಕಾದ್ರೆ ಅಣ್ಣಾಮಲೈಯವರು ವಿದೇಶಿ ಪ್ರವಾಸವನ್ನು ನೋಡ್ತಾರೆ. ಒಂದ್ ಕಡೆ ಆ ಸೆಂಥಿಲ್ ಕುಮಾರ್ ಅವರು ಎಂ ಪಿ ಆಗಿ ಜೊತೆಗೆ ಆ ಎಲ್ಲೆಲ್ಲಿ ಚುನಾವಣೆ ಆಗುತ್ತೋ ಆ ಚುನಾವಣೆ ವಾರ್ ರೂಮ್ನ ಮುಖ್ಯಸ್ಥರಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಕರ್ನಾಟಕದ ಚುನಾವಣೆ ನಡೆದಾಗ ಕರ್ನಾಟಕ ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆ ನಡೆಯುತ್ತೆ, ವಿಧಾನಸಭಾ ಚುನಾವಣೆ ನಡೆಯುತ್ತೆ. ಆ ವಿಧಾನಸಭಾ ಚುನಾವಣೆಯ ವಾರ್ ರೂಮ್ನ ಮುಖ್ಯಸ್ಥರಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ಜೊತೆಗೆ ಅಲ್ಲಿ ಸಕ್ಸಸ್ ಆಗ್ತಾರೆ. ಜೊತೆಗೆ ಇನ್ನೊಂದೇನಂದ್ರೆ ಅಣ್ಣ ಸೆಂಥಿಲ್ ಕುಮಾರ್ ಅವರು ಕೂಡ ಐದು ಲಕ್ಷ ಮತಗಳ ಅಂತರದಿಂದ ಜಯವನ್ನ ಸಾಧಿಸಿ ಲೋಕಸಭೆಯನ್ನ ಪ್ರವೇಶ ಮಾಡ್ತಾರೆ. ಇವೆಲ್ಲವೂ ಕೂಡ ಅಣ್ಣಾಮಲೈಗೆ ಒಂದು ರೀತಿ ಬೇಸರ ತರಿಸುತ್ತೆ. ಅವ್ರಿಗಿಂತ ಹೆಚ್ಚು ಹೋರಾಟವನ್ನು ನಾನು ಮಾಡಿದ್ದೇನೆ ತಮಿಳುನಾಡು ಒಳಗಡೆ, ಹಳ್ಳಿ ಹಳ್ಳಿಗೆ ಹೋಗಿದ್ದೇನೆ, ಪ್ರಚಾರ ಮಾಡಿದ್ದೇನೆ, ಆದರೆ ಗೆಲುವು ಸಾಧ್ಯ ಆಗಲಿಲ್ಲ. ಗೆಲುವು ಗೆಲ್ಲದ್ರ ಜೊತೆಗೆ ಗೆಲ್ಲದಿರಲಿ, ಗೆಲ್ಲದನ್ನ ನೆಕ್ಸ್ಟ್, ಆದರೆ ಅವರದೇ ಪಕ್ಷದ ನಾಯಕರು ಅವ್ರನ್ನ ಹೀನಾಯವಾಗಿ ನಡೆಸ್ಕೊಳ್ತಾ ಇದ್ದಾರೆ ಅನ್ನೋ ಒಂದು ಇದು ಅಣ್ಣಾಮಲೈಯವರು ಸಿಗುತ್ತೆ. ತಕ್ಷಣ ಅಣ್ಣಾಮಲೈಯವರು ವಿದೇಶಕ್ಕೆ ಹೋಗ್ತೀನಿ ನಾನು ಎಜುಕೇಶನ್ಗೆ ಅಂತೇಳಿ ಮೂರು ತಿಂಗಳುಗಳ ಕಾಲ ಯು ಕೆಗೆ ಹೋಗ್ತಾರೆ. ಯು ಕೆಗೆ ಹೋಗಿ ಫೆಲೋಶಿಪ್ ಯಾವುದೋ ಒಂದು ಫೆಲೋಶಿಪ್ ಇರುತ್ತೆ, ಅದನ್ನು ಮಾಡ್ಕೊಂಡು ವಾಪಸ್ ಬರ್ತಾರೆ. ಮೂ ಒಬ್ಬ ರಾಜ್ಯಾಧ್ಯಕ್ಷ, ಯೋಚನೆ ನೋಡಿ, ಒಬ್ಬ ರಾಜ್ಯಾಧ್ಯಕ್ಷ ಮೂರು ತಿಂಗಳುಗಳ ಕಾಲ, ಮೂರು ಅಥವಾ ನಾಲ್ಕು ತಿಂಗಳುಗಳ ಕಾಲ ಒಂದು ರಾಜ್ಯದಲ್ಲೇ ಇಲ್ಲ ಅಂತ ಅಂದ್ರೆ ಆ ಪಕ್ಷ ಸಂಘಟನೆ ಸಾಧ್ಯನಾ? ಪಕ್ಷದ ಕತೆ ಏನಾಗಬೇಕು? ಅದು ರಾಷ್ಟ್ರ ಮಟ್ಟದ ಪಕ್ಷ, ಆ ಕತೆ ಏನಾಗಬೇಕು? ಆದ್ರೂ ಯಾವುದೇ ಪಕ್ಷ ಪರ್ಮಿಷನ್ ಕೊಡಲ್ಲ. ಇಲ್ಲ ನೀವು ರಿಸೈನ್ ಮಾಡೋಗಿ, ಆ ಥರ ಹೋಗೋದ್ರೆ ನಿಮ್ಗೆ ರಿಸೈನ್ ಮಾಡೋಗಿ ಅಂತ ಹೇಳ್ತಾರೆ. ಇಲ್ಲ ಅಂತಾರೆ ನಿಮ್ಮ ತೆಗೆದು ಆ ಜಾಗಕ್ಕೆ ನಾವು ಬೇರೆಯವ್ರನ್ನ ಹಾಕ್ತೇವೆ ಅಂತ ಹೇಳ್ತಾರೆ. ಆದ್ರೆ ಬಿಜೆಪಿ ಅದಕ್ಕೇನಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ಕಾರಣ ಏನಂತಂದ್ರೆ ಯಾವ ಬಿಜೆಪಿ ಗೊತ್ತು, ಯಾವುದೇ ಕಾರಣಕ್ಕೂ ತಮಿಳುನಾಡಲ್ಲಿ ಬಿಜೆಪಿಯನ್ನ ಕಟ್ಟೋದು ಅಷ್ಟು ಸುಲಭದ ಮಾತಲ್ಲ. ದ್ರಾವಿಡ ರಾಜ್ಯದೊಳಗಡೆ ಇವರ ಪ್ರವೇಶ ಅಷ್ಟು ಸುಲಭ ಅಲ್ಲ. ಪೆರಿಯಾರ್ ಸಿದ್ಧಾಂತದ ವಿರುದ್ಧ ಹೋರಾಟ ಮಾಡಿ ಗೆಲ್ಲೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಜೊತೆಗೆ ಅಣ್ಣಾಮಲೈ, ಸ್ವತಃ ಅಣ್ಣಾಮಲೈಯವರೇ ಯಾವಾಗ ದ್ರಾವಿಡರ ವಿರುದ್ಧ, ಜೊತೆಗೆ ಅಣ್ಣದೊರೆ ವಿರುದ್ಧ, ಪೆರಿಯಾರ್ ವಿರುದ್ಧ ಮಾತುಗಳು ಆಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೋ ಸಂಪೂರ್ಣವಾಗಿ ಅಲ್ಲಿಯ ಜನ ಬಿಜೆಪಿಯನ್ನ ವಿರೋಧಿಸುವ ಹಂತಕ್ಕೆ ಹೋಗ್ತಾರೆ. ಇದೇ ಸಂದರ್ಭದಲ್ಲಿ ಇನ್ನೊಂದೇನಾಗ್ತದೆ ಅಂದ್ರೆ, ಈಗ ಈಗ ಪ್ರೆಸೆಂಟ್ ಇನ್ನೊಂದೇನಾಗಿದೆ ಅಂದ್ರೆ ಅಲ್ಲಿ ವಿಜಯ್ ಅವರು ರಾಜಕೀಯಕ್ಕೆ ಎಂಟ್ರಿಯನ್ನ ಕೊಟ್ಟಿರ್ತಕ್ಕಂಥದ್ದು. ವಿಜಯ್ ಅವರು ಏನು ಸಾಮಾಜಿಕ ನ್ಯಾಯದ ಒಂದು ಸಿದ್ಧಾಂತವನ್ನ ಇಟ್ಕೊಂಡು, ಪೆರಿಯಾರ್ ಸಿದ್ಧಾಂತವನ್ನ ಇಟ್ಕೊಂಡು, ಸೆಕ್ಯುಲರಿಸಂ ಸಿದ್ಧಾಂತವನ್ನು ಇಟ್ಕೊಂಡು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಟ್ಟ ತಕ್ಷಣ ಒಂದೇನಂತಂದ್ರೆ ನೋಡಿ, ಅಲ್ಲಿ ಒಂದು ಸ್ಥಳೀಯ ಸಂಸ್ಥೆ ಚುನಾವಣೆ ಆಗುತ್ತೆ. ಆ ಸ್ಥಳೀಯ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಏನು ಅವರ ಸ ಒಂದು ಅಭಿಮಾನಿ ಸಂಘ ಇರುತ್ತೆ, ಆ ಸಂಘದಿಂದ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡಿಸ್ತಾರೆ ವಿಜಯ್. ನೂರ ಅರವತ್ತೊಂದು ಸ್ಥಾನಕ್ಕೆ ಚುನಾವಣೆ ನಡೆಯುತ್ತೆ. ಆ ನೂರ ಅರವತ್ತೊಂದು ಸ್ಥಾನದಲ್ಲಿ ನೂರ ಹದಿನೈದು ಸ್ಥಾನವನ್ನ ವಿಜಯ್ ಅವರು ಗೆಲ್ಲುವ ಗೆಲ್ಲುತ್ತಾರೆ. ಇದು ನಿಜವಾಗ್ಲೂ ವಿಶೇಷ ಅಂದ್ರೆ ನೂರ ಹದಿನೈದು ಸ್ಥಾನ ಲೋಕಲ್ ಪಾರ್ಟಿ ಚುನಾವಣೆಯಲ್ಲಿ ನೂರ ಹದಿನೈದು ಸ್ಥಾನವನ್ನ ವಿಜಯ್ ಪಾರ್ಟಿ ಗೆಲ್ಲುತ್ತೆ. ನಂತರ ಈಗಾಗಲೇ ಅವ್ರ ಪಾರ್ಟಿಗೆ ಹತ್ತು ಮಿಲಿಯನ್ ಹತ್ತು ಮಿಲಿಯನ್ ಜನ ಮೆಂಬರ್ಶಿಪ್ನ ಪಡ್ಕೊಳ್ತಾರೆ. ವಿಜಯ್ ಅನೌನ್ಸ್ ಮಾಡಿದ ವಾರ ಹದಿನೈದು ದಿವಸದೊಳಗಡೆ ಆಗಿ ಹತ್ತು ಮಿಲಿಯನ್ ಜನ ಅಲ್ಲಿ ಅದರ ಸದಸ್ಯತ್ವ ಸದಸ್ಯತ್ವವನ್ನು ಪಡ್ಕೊಳ್ತಾರೆ. ಒಂದು ಮೂಲಗಳ ಪ್ರಕಾರ ಮುಂದೆ ಈಗ ಈಗಾಗಲೇ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ವೋಟರ್ಸ್ ತಮಿಳುನಾಡಲ್ಲಿ ಏನಿದ್ದಾರೆ, ಅದರ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ವೋಟರ್ಸ್ ವಿಜಯ್ನ ಫಾಲೋ ಮಾಡ್ತಾ ಇದ್ದಾರೆ, ವಿಜಯ್ ಫಾಲೋ ಮಾಡ್ತಾ ಇದ್ದಾರೆ. ವಿಜಯ್ ಮುಂದಿನ ಮುಂದಿನ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಏನ್ ಚುನಾವಣೆ ಆಗುತ್ತೆ, ಆ ಚುನಾವಣೆಯಲ್ಲಿ ವಿಜಯ್ ಪಾರ್ಟಿ ಬಹುತೇಕ ಅಧಿಕಾರವನ್ನು ಹಿಡಿಯುತ್ತೆ ಅಂತ ಸಮೀಕ್ಷೆಗಳು ರಾಜ ರಾಜಕೀಯ ವಿಮೆ ವಿಮರ್ಶಕರು ಮಾತನಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಎಲ್ರಿಗೂ ಗೊತ್ತಾಯ್ತು, ಯಾವುದೇ ಕಾರಣಕ್ಕೂ ಇಲ್ಲಿ ಬಿಜೆಪಿಯನ್ನ ಬೆಳೆಸ್ಲಿಕ್ಕೆ ಸಾಧ್ಯ ಇಲ್ಲ, ಕಟ್ಲಿಕ್ಕೆ ಸಾಧ್ಯ ಇಲ್ಲ, ಏನಿದ್ರು ಇಲ್ಲಿ ದ್ರಾವಿಡ ಪಾರ್ಟಿಗಳು ಮಾತ್ರ ಉಳಿಲಿಕ್ಕೆ ಸಾಧ್ಯ ತಮಿಳುನಾಡಲ್ಲಿ ಅಂತ. ಆ ಕಾರಣಕ್ಕೆ ಆ, ಏನು ಬಿಜೆಪಿ ಕೂಡ, ರಾಷ್ಟ್ರೀಯ ಬಿಜೆಪಿ ನಾಯಕರು ಕೂಡ ಈ ಕಡೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಲ್ಲ. ಅಣ್ಣಾಮಲೈ ಎಲ್ಲ ಯಾವ ಮಲೈ ಬಂದ್ರು ತಮಿಳುನಾಡಲ್ಲಿ ಏನೂ ಮಾಡ್ಲಿಕ್ಕಾಗಲ್ಲ ಅಂತ ಅವ್ರಿಗೂ ಗೊತ್ತಾಯ್ತು. ಸೊ ಹಾಗಾಗಿ ಅಣ್ಣಾಮಲೈನ ನೆಗ್ಲೆಕ್ಟ್ ಮಾಡಿದ್ರು, ಅಣ್ಣಾಮಲೈನ ಬಿಜೆಪಿ ನಾಯಕರು ನೆಗ್ಲೆಕ್ಟ್ ಮಾಡಿದ್ರು. ಸೊ I P S ಇದಕ್ಕೂ ರಾಜೀನಾಮೆ ಕೊಟ್ಟಾಯ್ತು. ಆ ಕಡೆ ಆರ್ಗ್ಯಾನಿಕ್ ಕೃಷಿ ಮಾಡ್ತೀನಿ ಅಂತ ಬಂದ್ರು, ಅದನ್ನು ಸರಿ ಮಾಡಲಿಲ್ಲ. ಈ ಕಡೆ ರಾಜಕೀಯ ಮಾಡ್ತೀನಿ ಅಂತ ಬಂದ್ರು, ಅದನ್ನು ಕೂಡ ಸರಿಯಾಗಿ ಮಾಡಲಿಲ್ಲ ರಾಜಕೀಯವನ್ನು. ಇದೆಲ್ಲದರ ನಡುವೆ ಈಗ ಅಣ್ಣಾಮಲೈ ವಿಜಯ್ ಪಾರ್ಟಿಯನ್ನ ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಜೊತೆಗೆ ವಿಜಯ್ ಅವ್ರ ಜೊತೆ ಮಾತುಕತೆಯನ್ನ ಅವರ ಸ್ನೇಹಿತರು ಅಥವಾ ಅವರ ಬಳಗದವ್ರು ಯಾರಿದ್ದಾರೆ, ನಿಯರೆಸ್ಟ್ ಪರ್ಸನ್ಸ್ ಯಾರಿದ್ದಾರೆ, ಅವರೆಲ್ಲರೂ ಕೂಡ ಅಣ್ಣಾಮಲೈ ಪರವಾಗಿ ವಿಜಯ್ ತ ಮಾತನಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ವಿಜಯ್ ಪಾರ್ಟಿಯನ್ನ ಅಣ್ಣಾಮಲೈ ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ಅಣ್ಣಾಮಲೈ ಈಗ ಅಲ್ಲಿ ರಜಾವನ್ನ ಮುಗಿಸಿ ಇದೇನೋ ವಿದೇಶಕ್ಕೆ ಹೋಗಿ ಬಂದ್ರು ಕೂಡ, ಹೋಗಿ ಬಂದ್ಮೇಲೆ ಕೂಡ ಅವರಲ್ಲಿ ಸಕ್ರಿಯರಾಗಿಲ್ಲ, ಬಿಜೆಪಿಯಲ್ಲಿ ಸಕ್ರಿಯರಾಗಿಲ್ಲ, ಬಿಜೆಪಿಯಲ್ಲಿ ಸೈಲೆಂಟ್ ಆಗಿದ್ದಾರೆ. ಸುಮಾರು ಚುನಾವಣೆ ಮುಗಿದ ನಂತರ, ಯಾವಾಗ ಎಂ ಪಿ ಚುನಾವಣೆ ಮುಗೀತೋ ಅಲ್ಲಿಂದ ಇಲ್ಲಿಯವರೆಗೆ ಅಣ್ಣಾಮಲೈಯವರು ಒಂದು ಮಾತನ್ನು ಆಡ್ತಾ ಇಲ್ಲ. ತುಂಬಾ ತೀವ್ರ ಅಗ್ರೆಸಿವ್ ಆಗಿ ಮಾತನಾಡ್ತಾ ಇದ್ರು, ದ್ರಾವಿಡ ಇದನ್ನ ಅಗ್ರೆಸಿವ್ ಆಗಿ ವಿರೋಧಿಸ್ತಾ ಇದ್ರು. ಅಣ್ಣಾದೊರೈ ಸಿದ್ಧಾಂತವನ್ನ ವಿಮರ್ಶಾತ್ಮಕವಾಗಿ ವಿರೋಧಿಸ್ತಾ ಇದ್ದಂತ ಅಣ್ಣಾಮಲೈಯವರು, ಪೆರಿಯಾರ್ ಸಿದ್ಧಾಂತವನ್ನ ವಿಮರ್ಶೆ ಮಾಡ್ತಿದ್ದಂತ ಅಣ್ಣಾಮಲೈಯವರು ಯಾವಾಗ ಚುನಾವಣೆ ಮುಗೀತು ಅಲ್ಲಿಂದ ಇಲ್ಲಿವರೆಗೆ ಒಂದು ಮಾತನ್ನು ಕೂಡ ಆಡದೆ ಮೌನ ವಹಿಸಿದ್ದಾರೆ. ನನಗೂ ರಾಜಕಾರಣಕ್ಕೂ ಸಂಬಂಧನೇ ಇಲ್ಲ, ನನಗೂ ಬಿಜೆಪಿಗೂ ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಅಣ್ಣಾಮಲೈಯವರು ಸೈಲೆಂಟ್ ಆಗಿ ಹೋಗಿದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಈಗೇನ್ ಮಾತು ಕೇಳಿ ಬರ್ತಾ ಇದೆ ಅಲ್ಲಿ ತಮಿಳುನಾಡು ತಮಿಳುನಾಡಲ್ಲಿ ಅಣ್ಣಾಮಲೈಯವರು ವಿಜಯ್ ಜೊತೆಯಲ್ಲಿ ಹೋಗ್ತಿದ್ದಾರೆ. ಯಾಕಂದ್ರೆ ಇವರು ಅಣ್ಣಾಮಲೈಯವರು ಬಿಜೆಪಿ ಸೇರ್ಕಿಂತ ಮೊದಲು ರಜನಿಕಾಂತ್ ಪಕ್ಷವನ್ನ ಸೇರ್ಲಿಕ್ಕೆ ಹೋಗಿರ್ತಾರೆ. ರಜನಿಕಾಂತ್ ಸಕ್ರಿಯವಾಗಿ ರಾಜಕಾರಣವನ್ನ ಮಾಡೋದಾದ್ರೆ ಇವರು ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ತೀವಿ ಅಂತ ಹೋಗಿರ್ತಾರೆ ಅಲ್ಲಿ ಅವರ ಇದರಲ್ಲಿ ನಾನೇ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ತೀನಿ, ನಿಮ್ಮ ಪಕ್ಷವನ್ನ ರಾಜ್ಯಾದ್ಯಂತ ಸುತ್ತಿ ಸಂಘಟನೆಯನ್ನ ಮಾಡೋಣ ಅಂತ. ಆದ್ರೆ ಏನು ರಜನಿಕಾಂತ್ ಅವರು ಒಪ್ಪಲ್ಲ. ರಜನಿಕಾಂತ್ ನನಗೆ ಅಷ್ಟೊಂದು ರಾಜಕಾರಣದಲ್ಲಿ ಇಂಟ್ರೆಸ್ಟ್ ಇಲ್ಲ, ಅದೇನೋ ಮಾಡ್ಕೊಂಡಿದ್ದಾರೆ, ಅದು ಹಾಗೆ ಇರುತ್ತೆ, ನಾನು ರಾಜ ಈ ಬಾರಿ ನಾನು ಚುನಾವಣೆ ಸ್ಪರ್ಧೆಯನ್ನು ಮಾಡಲ್ಲ ಅಂತ ಹೇಳಿದಾಗ ಹೇಳಿದ ನಂತರ ಅಣ್ಣಾಮಲೈ ಅಲ್ಲಿಂದ ಹೊರಗಡೆ ಬರ್ತಾರೆ, ವಾಪಸ್ ಬಿಜೆಪಿಯನ್ನ ಸೇರ್ತಾರೆ. ಯಾಕೆಂದ್ರೆ ಸಿದ್ಧಾಂತವನ್ನ ಹೊತ್ತು ಬಿಜೆಪಿಯನ್ನು ಸೇರಿದ್ದಲ್ಲ ಅಣ್ಣಾಮಲೈಯವರು, ಸಿದ್ಧಾಂತಕ್ಕೋಸ್ಕರ ಬಿಜೆಪಿಯನ್ನು ಸೇರಿರ್ತಕ್ಕಂಥದ್ದಲ್ಲ. ಅಲ್ಲಿ ಯಾರೂ ಇರಬಾರ್ದು ನಾಯಕರು, ಇವ್ರು ಹೋದ ತಕ್ಷಣ ಲೀಡರ್ ಆಗಬೇಕು, ಜೊತೆಗೆ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಬಿಂಬಿತವಾಗಬೇಕು. ಈ ಉದ್ದೇಶವನ್ನು ಇಟ್ಕೊಂಡು ನಾನು ತಮಿಳುನಾಡು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ರಾಜಕೀಯವನ್ನು ಸೇರಿದ್ದು ಅಣ್ಣಾಮಲೈಯವರು. ಸೊ ಹಾಗಾಗಿ ಅವರು ರಜನಿಕಾಂತ್ ಅವರು ಹತ್ರಕ್ಕೆ ಹೋಗಿರ್ತಾರೆ, ನನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ರೆ ನನ್ನ ಪಾರ್ಟಿಯನ್ನು ಸೇರ್ತೀನಿ, ಇಡೀ ರಾಜ್ಯಾದ್ಯಂತ ಸಂಘಟನೆಯನ್ನ ಮಾಡ್ತೀನಿ ನಾನು ಅಂತ. ಸೊ ಅದಕ್ಕೆ ರಜನಿಕಾಂತ್ ಒಪ್ಪಲ್ಲ. ಸೊ ಹಾಗಾಗಿ ಅವರು ಬಿಜೆಪಿಯನ್ನು ಅನಿವಾರ್ಯವಾಗಿ ಸೇರ್ಕೊತಾರೆ. ಬಿಜೆಪಿಯನ್ನು ಸೇರ್ಕೊಂಡ ನಂತರ ನಿಜವಾಗ್ಲೂ ಒಳ್ಳೆ ಕೆಲಸವನ್ನು ಮಾಡ್ತಾರೆ. ಇಡೀ ತಮಿಳುನಾಡಲ್ಲಿ ಯಾರೂ ಕೂಡ ಬಿಜೆಪಿಯ ಫ್ಲಾಗನ್ನು ಅಷ್ಟು ಹಾರಿಸಿರಲ್ಲ, ಅಷ್ಟು ಫ್ಲಾಗ್ ಹಾರಾಟ ಹಾರಾಡಿಸ್ಲಿಕ್ಕೆ ಹಾರಿಸ್ಲಿಕ್ಕೆ ಅವರು ಕಾರಣಕರ್ತರಾಗ್ತಾರೆ. ಇಡೀ ರಾಜ್ಯಾದ್ಯಂತ, ಇಡೀ ತಮಿಳುನಾಡಾದ್ಯಂತ ಒಂದು ಹಳ್ಳಿಯನ್ನು ಬಿಡಲ್ಲ, ಆ ಮಟ್ಟಕ್ಕೆ ಇವರು ಪ್ರಚಾರವನ್ನ ಮಾಡ್ತಾರೆ. ಹಳ್ಳಿಯ ಪ್ರತಿ ಹಳ್ಳಿಗೆ ಹೋಗಿ ಸಂಘಟನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಅಣ್ಣಾಮಲೈ ಮಾಡ್ತಾರೆ. ಬಟ್ ಅದು ಫೇಲ್ಯೂರ್ ಆಗುತ್ತೆ. ಕಾರಣ ಏನಂದ್ರೆ ತಮಿಳುನಾಡು ದ್ರಾವಿಡ ಸಿದ್ಧಾಂತವನ್ನ, ಪೆರಿಯಾರ್ ಸಿದ್ಧಾಂತವನ್ನ ಮೈಗಿಟ್ಕೊಂಡು ರಾಜಕಾರಣವನ್ನ ಮಾಡ್ತಿರ್ತಕ್ಕಂಥದ್ದು. ಇವತ್ತಲ್ಲ, ಇನ್ನು ಮುಂದಿನ ಐವತ್ತು ವರ್ಷಗಳ ಕಾಲ ಕೂಡ ಪೆರಿಯಾರ್ ಸಿದ್ಧಾಂತವನ್ನ ಅಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ ಮಟ್ಟಕ್ಕೆ ಅಲ್ಲಿ ಪೆರಿಯಾರ್ ಸಿದ್ಧಾಂತ, ದ್ರಾವಿಡ ಸಿದ್ಧಾಂತ ನೆಲೆಸಿದೆ. ಸೊ ಹಾಗಾಗಿ ಅಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಆದ್ಯತೆ ಇಲ್ಲ. ರಾಷ್ಟ್ರೀಯ ಪಕ್ಷಗಳನ್ನು ರಾಷ್ಟ್ರೀಯ ಪಕ್ಷಗಳಿಂದ ಗೆಲ್ಲೋದು ಅಷ್ಟು ಸುಲಭ ಅಲ್ಲ. ಅಲ್ಲಿ ಏನಾದ್ರು ಗೆಲ್ಬೇಕಾದ್ರೆ ಇನ್ನೊಂದು ಪಕ್ಷದ ಜೊತೆ ಮೈತ್ರಿ ಮಾಡ್ಕೊಂಡು ಎರಡು ಮೂರು ಒಂದು ಎರಡು ಹಿಂಗೆ ಗೆದ್ಕೋಬೇಕು ಹೊರತು ನಾವು ಸಂಪೂರ್ಣವಾಗಿ ನಾವೇ ಫೈಟ್ ಮಾಡಿ ನಾವೇ ಗೆದ್ದು ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅಂದರೆ ಅದು ಇಂಪಾಸಿಬಲ್ ಟಾಸ್ಕ್ ಅಂತ ಹೇಳ್ತಾರೆ. ಅಸಾಧ್ಯವಾದಂಥ ಒಂದು ಕೆಲಸ. ಸೊ ಆ ಕೆಲಸಕ್ಕೆ ಅಣ್ಣಾಮಲೈ ಕೈ ಹಾಕಿರ್ತಾರೆ. ಹಾಗಾಗಿ ಅಲ್ಲಿ ಬಿಜೆಪಿ ನಾಯಕರುಗಳು ಕೂಡ ವಿರೋಧಿಸ್ತಾರೆ, ನಾವು ಇಂಡಿಪೆಂಡೆಂಟ್ ಆಗಿ ಹೋರಾಟ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಇವ್ರು ಇಂಡಿಪೆಂಡೆಂಟ್ ಅಧಿಕಾರಕ್ಕೆ ಬರೋಕ್ಕಾಗ್ತದೆ, ಈ ಅಣ್ಣಾಮಲೈ ಮಾತು ಕೇಳ್ಕೊಂಡು ಇವರು ಇಷ್ಟೆಲ್ಲ ಮಾಡ್ತಿದ್ದಾರಲ್ಲ. ಹಾಗಾಗಿ ಹಲವಾರು ಜನಕ್ಕೆ ಪತ್ರವನ್ನು ಬರೆದಿದ್ದಾರೆ ಅಣ್ಣಾಮಲೈ ವಿರುದ್ಧ. ಅಲ್ಲಿರ್ತಕ್ಕಂಥ ನಾಯಕರುಗಳು ಪತ್ರವನ್ನು ಬರೆದಿದ್ದಾರೆ, ಅಣ್ಣಾಮಲೈಯನ್ನ ಪಕ್ಷದಿಂದ ಹೊರಕ್ಕಾಕಿ ಅಥವಾ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕಿತ್ತಾಕಿ, ಸೊ ಬೇರೆ ಯಾರು ನಮ್ಮಲ್ಲಿ ಯಾರನ್ನಾದ್ರೂ ಬೇಕಾದ್ರೆ ನೀವು ರಾಜ್ಯಾಧ್ಯಕ್ಷನ ಆಯ್ಕೆ ಮಾಡಿ ನಾವು ಸಂಘಟನೆಯನ್ನ ಮಾಡ್ತೇವೆ ಅಂತ. ಹಾಗಾಗಿ ಈ ಹೆಚ್ಚು ಬಹುತೇಕ ಅಣ್ಣಾಮಲೈ ಬಿಜೆಪಿಯನ್ನ ಬಿಡೋದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಅಧಿಕಾರ ಬಂದ ನಂತರ, ಕೊನೆ ಪಕ್ಷ ಬಿಜೆಪಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಅಣ್ಣಾಮಲೈ ಅವ್ರನ್ನ ಅಣ್ಣಾಮಲೈ ಅವ್ರಿಗೆ ಒಂದು ಸ್ಥಾನವನ್ನ ಕೊಡ್ಬೋದಿತ್ತು, ಯಾವ್ದಾದ್ರು ಇದಕ್ಕೆ ಚೇರ್ಮನ್ ಮಾಡ್ಬೋದಿತ್ತು, ಇಲ್ವಾ ಕೊನೆ ಪಕ್ಷ ಒಂದು ಸ್ಟೇಟ್ ದರ್ಜೆ ಮಿನಿಸ್ಟರ್ ಮಾಡಬೇಕಿತ್ತು. ಸೊ ಆಗ ನಿಜವಾಗ್ಲೂ ಅಣ್ಣಾಮಲೈ ಒಂದು ಸಂಘಟನೆಯನ್ನ ಮಾಡ್ತಾ ಇದ್ರು. ಏನ್ ತಮಿಳುನಾಡಲ್ಲಿ ಏನೋ ಒಂದು ಅಟ್ಲೀಸ್ಟ್ ಕೊನೆ ಪಕ್ಷ ನೂರು ಗೆಲ್ಲಿಕ್ಕಾಗದೇ ಇದ್ರು ಕೂಡ ನಾಲ್ಕರಿಂದ ಐದು ಗೆಲ್ಲುವಂತ ಹಂತಕ್ಕೆ ತಾಂಡೋಗಿ ನಿಲ್ಲಿಸ್ತಾ ಇದ್ರು ಅಣ್ಣಾಮಲೈ ಅಂತ ಹೇಳ್ತಾರೆ. ಸೊ ಅದ್ಯಾವುದೂ ಕೂಡ ಬಿಜೆಪಿ ಮಾಡಲಿಲ್ಲ. ಸೊ ಹಾಗಾಗಿ ಅಣ್ಣಾಮಲೈ ಭ್ರಮನಿರಸಗೊಂಡಿದ್ದಾರೆ ರಾಜಕಾರಣದಲ್ಲಿ. ಹಾಗಾಗಿ ಈಗ ವಿಜಯ್ ಜೊತೆ ಸೇರಿ ಸಂಘಟನೆಯನ್ನ ಮಾಡಲಿಕ್ಕೆ, ವಿಜಯ್ ಜೊತೆ ಸೇರಿ ಪಕ್ಷವನ್ನ ಕಟ್ಟಲಿಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಗೊತ್ತಿಲ್ಲ ಇದೆಷ್ಟು ನಿಜ ಆಗುತ್ತೋ ಸುಳ್ಳಾಗುತ್ತೋ, I don't know. But ಅಲ್ಲಿ ಬರ್ತಿರ್ತಕ್ಕಂಥ ವಿಚಾರಗಳ ಪ್ರಕಾರ ಅಣ್ಣಾಮಲೈನ ಬಿಜೆಪಿ ನೆಗ್ಲೆಕ್ಟ್ ಮಾಡ್ತಾ ಇದೆ. ಸೊ ಹಾಗಾಗಿ ಬಿಜೆಪಿಯಿಂದ ಅಣ್ಣಾಮಲೈ ಹೊರಗಡೆ ಕಾಲಿಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಂದು ವೇಳೆ ಅಣ್ಣಾಮಲೈ ಬಿಜೆಪಿಯನ್ನು ಬಿಟ್ಟರೆ ರಾಜಕೀಯವಾಗಿ ಬೆಳೆಯಲಿಕ್ಕೆ ಸಾಧ್ಯನಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.